ವಿಡಿಯೋನೇ ನೋಡೋದು ಬೇಡ. ಟೈಮ್ ಇಲ್ಲದವರು ವಿಡಿಯೋನೇ ನೋಡೋದು ಬೇಡ. ಅರ್ಧ ಅರ್ಧ ಸ್ಕಿಪ್ ಮಾಡಿ ವಿಡಿಯೋ ನೋಡುವವರು ನೋಡೋದೇ ಬೇಡ. Hi hello welcome back my YouTube channel. ಯಾರೆಲ್ಲ ಹೊಸೊಬ್ರು ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ. ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಬಟನ್ ಒತ್ತಿ, ನಾವು ಯಾವುದೇ ವಿಡಿಯೋ ಹಾಕಿದರೂ ಫಸ್ಟ್ ಬಂದು ನೋಡ್ಬೋದು. ಹಾಗೆಯೇ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಹಾಗೆಯೇ ಕಮೆಂಟ್ ಹಾಕೋದನ್ನು ಮಾತ್ರ ಮರಿಬೇಡಿ. ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರ ಅಂತೇಳಿ ನಾನು ಅಂದ್ಕೊಂಡಿರ್ತೇನೆ. ಹಾಗೆಯೇ ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡುವ. ಸಂಜೆ ಆರು ಗಂಟೆ ಆಗಿದೇನೋ, ಆರು ಗಂಟೆ ಆಗಿದೆ. ಯಾಕೆಂದರೆ ನಿಮ್ಗೆ ಗೊತ್ತಿದೆ, ನಾನು ಹೊರಗಡೆ ಹೋಗಿದ್ದೆ. ಇವತ್ತಿದ್ದು ಕೆಲಸ ಗೊತ್ತಿದೆ, ಇವತ್ತು ಮಧ್ಯಾಹ್ನ ಹೊರಗಡೆ ಹೋಗಿದ್ದೆ, ಸ್ವಲ್ಪ ಕೆಲಸ ಇತ್ತು, ಅದಕ್ಕೋಸ್ಕರ ನೋಡಿ ಬರುವಾಗ ಸಂಜೆ ಆಯಿತು. ಅದೇನು ಹೇಳ್ತಾ ಇದ್ದೀನಿ ಅಂದರೆ, ನಾನು ಇವತ್ತಿನಿಂದ ಲೈವ್ಗೆ ಬರೋಕ್ಕಾಗ್ತಾಯಿಲ್ಲ, ಸಾರಿ, ಒಂದು ಸ್ವಲ್ಪ ದಿನ ಬರೋಕ್ಕಾಗ್ತಾಯಿಲ್ಲ. ವೀಡಿಯೋ ಹಾಕ್ತೇನೆ, ವೀಡಿಯೋಗೆ ಯಾರ್ಯಾರು ಸಪೋರ್ಟ್ ಮಾಡ್ತಾರೆ ಎಲ್ಲರೂ ವೀಡಿಯೋಗೆ ಸಪೋರ್ಟ್ ಮಾಡಿ. ಹಾಗೆ ನಾನು ಸಪೋರ್ಟ್ ಮಾಡ್ತೇನೆ, ಕೈಯಲ್ಲಾದಷ್ಟು ಸಪೋರ್ಟ್ ಮಾಡ್ತೇನೆ. ಇಲ್ಲಿಯ ತನಕ ನನ್ನ ಬೆನ್ನ ಹಿಂದಾಗಿ ಇಲ್ಲಿಯ ತನಕ ಯಾರ್ಯಾರು ಸಪೋರ್ಟ್ ಮಾಡ್ತಾಯಿದ್ರ ಎಲ್ರಿಗೂ ಎಲ್ರಿಗೂ thank you so much. ಹಾಗೆ ನಾನು ಬರ್ತಾ ಇರ್ತೀನಿ, ಮನಸ್ಸಾಗುವಾಗ ಖಂಡಿತ ಬರ್ತೀನಿ, ಆದರೆ ಸದ್ಯಕ್ಕಂತೂ ಬರಲ್ಲ. ಸ್ವಲ್ಪ ಹೆಲ್ತ್ ಸ್ವಲ್ಪ ಹುಷಾರಾದ ನಂತರ ಖಂಡಿತ ಬರ್ತೀನಿ. ಸ್ವಲ್ಪ ರೆಸ್ಟ್ ಬೇಕಾಗಿದೆ, ಅದಕ್ಕೋಸ್ಕರ ಅರ್ಥ ಮಾಡ್ಕೋತೀರ ಅಂತ ಅಂದ್ಕೊಂಡಿದ್ದೇನೆ. ಹಾಗೆಯೇ ವೀಡಿಯೋಸ್ ನೋಡೋದನ್ನು ಮಾತ್ರ ಮರಿಬೇಡಿ. ವೀಡಿಯೋಸ್ ನೋಡಿ ಕಮೆಂಟ್ ಹಾಕಿ. ನನಗೆ ಇಲ್ಲಿಯ ತನಕ ಮೆಂಬರ್ಶಿಪ್ ತೆಗೆದವರು ಹಾಗೆಯೇ ಸೂಪರ್ ಚಾಟ್ ಮಾಡಿದವರು ತುಂಬ ಜನ ತುಂಬ ಜನ ತುಂಬ ಜನ ಇದ್ದಾರೆ. ಅವ್ರಿಗೆಲ್ರಿಗೂ thank you. ಇನ್ನೂ ಮಾಡ್ತಾಯಿರಿ, ನನಗೆ ಸಪೋರ್ಟ್ ಮಾಡ್ತಾಯಿರಿ. ನಾನು ಇದ್ದೇನೆ, ಹೋಗಿಲ್ಲ, ವೈಟಿ ಬಿಟ್ಟು ಹೋಗಲ್ಲ. ಏನಂದರೆ ಸ್ವಲ್ಪ ಆರೋಗ್ಯದ ಕಡೆ ಗಮನ ಕೊಡಬೇಕಾಗಿದೆ. ಆರೋಗ್ಯದ ಕಡೆ ಗಮನನೂ ಸ್ವಲ್ಪ ಮೈಂಡ್ ಫ್ರೆಶ್ ಆಗಬೇಕಾಗಿದೆ. ಅದಕ್ಕೋಸ್ಕರ ನಾನು ಸ್ವಲ್ಪ ಸಮಯ ಲೈವ್ ಮಾಡ್ತಾಯಿಲ್ಲ. ಪ್ಲೀಸ್ ಅರ್ಥ ಮಾಡ್ಕೋತೀರ ಅಂತೇಳಿ ಅನ್ ಅಂದ್ಕೋತೀನಿ. ವೀಡಿಯೋ ಹಾಕ್ತೇನೆ, ವೀಡಿಯೋ ಹಾಕೋದನ್ನು ಬಿಡಲ್ಲ ಮಾತ್ರ, ವೀಡಿಯೋ ಹಾಕ್ತೇನೆ. ಹಾಗೆಯೇ ಲೈವ್ ಬರ್ತೀನಿ, ಸಪೋರ್ಟ್ ಮಾಡ್ತೀನಿ. ಕೆಲವರಿಗೆ ಟೈಮ್ ಇರುವಾಗ ಟೈಮ್ ಇರುವಾಗ ಲೈವ್ ಸಪೋರ್ಟ್ ಮಾಡ್ತೇನೆ. ಹಗಲಲ್ಲಿ ಯಾರ್ದಾದ್ರೂ ಲೈವ್ ಇದ್ದರೆ, ರಾತ್ರಿ ಅಂತೂ ಖಂಡಿತ ಯಾರು ಲೈವ್ಗೆ ಬರೋಕ್ಕಾಗಲ್ಲ. ನಾನು ಮುಂಚೆನೂ ರಾತ್ರಿ ಲೈವ್ಗೆಲ್ಲ ಸಪೋರ್ಟ್ ಮಾಡೋದಕ್ಕೆ ಭಾರಿ ಕಡಿಮೆ, ಹೋಗಿಲ್ಲ. ನನಗೆ ಟೈಮ್ ಇರುವಾಗ ನಾನು ಯಾರ ಲೈವ್ಗಾದರೂ ಸಪೋರ್ಟ್ ಮಾಡ್ತೇನೆ, ಓಕೆನಾ. ಕೈಯಲ್ಲಾದಷ್ಟು ಸಪೋರ್ಟ್ ಮಾಡ್ತಾ ಇರ್ತೇನೆ. ಆದರೆ ನಂದು ಲೈವು ಇರಲ್ಲ, ನಾನು ಲೈವ್ ಮಾಡಲ್ಲ. ಇವತ್ತಿನಿಂದ ನನಗೆ ರೆಸ್ಟ್ ಬೇಕಾಗಿದೆ, ಅದಕ್ಕೋಸ್ಕರ. ಅದಕ್ಕೆ ನಾನು ಇವತ್ತು ಮಧ್ಯಾಹ್ನ ಮಾಡಿದ್ದೆ, ನಿಮ್ಮ ಹತ್ರಗೆ ಹೇಳೋಕ್ಕಾಗಿಲ್ಲ, ಸಿಟಿಯಲ್ಲಿದ್ದೆ, ಹೇಳಿದೆ ನಾನು ಮಾಡಲ್ಲ ಅಂತೇಳಿ. ಟೈಮ್ ಇರುವಾಗ ಬರ್ತೀನಿ, ಓಕೆ. ಟೈಮ್ ಇರುವಾಗ ಅಂದರೆ ಸ್ವಲ್ಪ ಸಮಯ ಬಿಟ್ಟು ಬರ್ತೇನೆ, ಖಂಡಿತ ಬರ್ತೇನೆ ಬ್ಯಾಕ್. ಅದು ಯಾವಾಗಂತ ಗೊತ್ತಿಲ್ಲ, ಮತ್ತು ಏನು ಗೊತ್ತಾ, ವೀಡಿಯೋಸ್ ವ್ಯೂಸ್ ಬರಲ್ಲ. ಹೊಸಬ್ರು ಯಾರೇ ವೀಡಿಯೋ ಯೂಟ್ಯೂಬ್ ಮಾಡ್ತಾಯಿದ್ರೆ ನನಗೆ ವ್ಯೂಸ್ ಬರಲ್ಲ, ಹದಿನೈದು ಬರುತ್ತೆ, ಹದಿನೇಳು ಬರುತ್ತೆ, ಐವತ್ತು ಬರುತ್ತೆ, ಅಲ್ಲಿ ನಿಂತೋಗುತ್ತೆ ಅಂತೀರ. ಯಾರೇ ಹೊಸೊಬ್ಬರು ಯೂಟ್ಯೂಬ್ ಮಾಡ್ತಾಯಿದ್ರ ಅವರಿಗೆ ನಾನು ಒಂದು ಹೇಳೋಕ್ಕೆ ಇಷ್ಟಪಡ್ತೇನೆ, ಹೊಸೊಬ್ರಿಗೂ ಇದ್ದವ್ರಿಗೂ ಯಾರೇ ಆಗಲಿ ಕಷ್ಟಪಟ್ಟು ವೀಡಿಯೋ ಮಾಡ್ತೀವಿ ನಾವು, ಕಷ್ಟಪಟ್ಟು ವೀಡಿಯೋ ಮಾಡ್ತೇವೆ. ಒಂದು ವೀಡಿಯೋ ಮಾಡಬೇಕಂದ್ರೂ ಸಪೋರ್ಟ್ ಮಾಡಿಕೊಂಡು ವೀಡಿಯೋ ಮಾಡಿಕೊಂಡು ತುಂಬ ಕಷ್ಟಪಡ್ತೇವೆ. ಅದನ್ನು ಅರ್ಧ ನೋಡಿಬಿಟ್ಟು ಯಾರೂ ಇಡಬೇಡಿ, ಅರ್ಧ ನೋಡಿಬಿಟ್ಟು ಕಮೆಂಟ್ ಹಾಕಿ ಯಾರೂ ಹೋಗಬೇಡಿ. ಯಾಕಂದರೆ ಅಲ್ಲಿ ವೈಟಿ ಸ್ಟುಡಿಯೋದಲ್ಲಿ ಎಲ್ಲ ತೋರಿಸುತ್ತೆ, ಎಷ್ಟು ಜನ ನೋಡಿರ್ತಾರೆ, ಎಷ್ಟು ಜನ ನೋಡಿರಲ್ಲ ಅಂತೇಳಿ. ಅರ್ಧ ನೋಡಿರ್ತಾರೆ, ಕಾಲು ವಾಸ್ ನೋಡಿರ್ತಾರೆ, ಅದರಲ್ಲಿ ಫುಲ್ಲು ಎಲ್ಲರೂ ನೋಡಿರಲ್ಲ. ಆದರೆ ಕಮೆಂಟ್ ಮಾತ್ರ ಒಂದಿಷ್ಟಿರುತ್ತೆ. ಎಲ್ಲರೂ ನೋಡಿ, ನೀವು ನೋಡಿದರೆ ತಾನೇ ಇನ್ನೊಬ್ಬರು ವೀಡಿಯೋ ನೋಡೋಕ್ಕೆ ಸಾಧ್ಯ ಆಗೋದು. ನೀವು ಸಪೋರ್ಟ್ ಮಾಡಿಲ್ಲ ಅಂದರೆ ಇನ್ನೊಬ್ಬರು ಯಾಕೆ ಸಪೋರ್ಟ್ ಮಾಡ್ತಾರೆ? ಯಾರೂ ಮಾಡಲ್ಲ. ನೀವು ನೋಡಿ ವೀಡಿಯೋಸನ್ನು ಫುಲ್ಲು ನೋಡಿ, ಫುಲ್ಲು ನೋಡುವಾಗ ಅವರಿಗೂ ವ್ಯೂಸ್ ಬರುತ್ತೆ, ನಮಗೂ ವ್ಯೂಸ್ ಬರುತ್ತೆ. ಅದಕ್ಕೋಸ್ಕರ ದಯವಿಟ್ಟು ಅರ್ಧ ಸ್ಕಿಪ್ ಮಾಡಬೇಡಿ, ಯಾರೂ ಅರ್ಧ ಸ್ಕಿಪ್ ಮಾಡಿ ವಿಡಿಯೋ ನೋಡಬೇಡಿ. ಅರ್ಧ ಸ್ಕಿಪ್ ಮಾಡೋದಾದರೆ ವೀಡಿಯೋನೇ ನೋಡೋಕ್ಕೆ ಬರಬೇಡಿ, ಓಕೆನಾ? ಯಾರೇ ಆಗಲಿ ಅರ್ಧ ಸ್ಕಿಪ್ ಮಾಡಿಕೊಂಡು ವೀಡಿಯೋ ನೋಡೋದಾದರೆ ನೋಡಬೇಡಿ. ವಿಡಿಯೋ ಫುಲ್ಲು ನೋಡೋದಾದರೆ ನೋಡಿ. ಎಷ್ಟೇ ಕೆಲಸ ಇದ್ರೂ ಆನ್ ಮಾಡಿ ಇಡಿ, ಅಲ್ಲಿ ಆನ್ ಮಾಡಿ ಇಡಿ, ಅದು ವಿಡಿಯೋ ತನ್ನಷ್ಟಕ್ಕೆ ರನ್ ಆಗ್ತಾ ಇರುತ್ತೆ. ನೋಡಿಲ್ಲ ಅಂದರೂ ಕೆಲಸ ಇದ್ದರೆ ಕೆಲಸ ಇರುವಾಗ ವಿಡಿಯೋ ಆನ್ ಮಾಡಿ ಇಡ್ಬೋದು. ಅರ್ಧ ನೋಡೋಕ್ಕಂತೇಳಿ ನೀವು ಕಮೆಂಟ್ ಹಾಕೋಕ್ಕೆ ಬರಬೇಡಿ. ಈ ಕಡೆಯಿಂದ ಅರ್ಧ ನೋಡಿಬಿಟ್ಟು ಕಮೆಂಟ್ ಹಾಕೋದು, ಈ ಕಡೆಯಿಂದ ಲೈವ್ಗೆ ನಾಲ್ಕು ಮೆಸೇಜ್ ಹಾಕೋದು, ಅಲ್ಲಿಂದ ಓಡೋಗೋದು, ಆ ಥರ ಯಾರೂ ಮಾಡೋಕ್ಕೆ ಬರಬೇಡಿ, ಆ ಥರ ಮಾಡಬೇಡಿ. ಮತ್ತು ಒಂದು ಹೇಳ್ತೇನೆ, ಒಂದು ಲೈವ್ ಆನ್ ಇಟ್ಕೊಂಡು ಇನ್ನೊಂದು ಲೈವಿಗೆ ನೀವು ಬರಬೇಡಿ. ನಿಮ್ಮ ಲೈವನ್ನು ನೀವು ನೀಟಾಗಿ ಮಾಡಿ. ಒಂದು ಲೈವ್ ಆನ್ ಇರುತ್ತೆ, ಅವ್ರದ್ದೇ ಲೈವ್ ಆನ್ ಇರುತ್ತೆ, ಆ ಲೈವಿಂದ ಅವರೇ ಹೋಸ್ಟೇ ಇನ್ನೊಂದು ಲೈವ್ಗೆ ಬರ್ತಾರೆ. ಆ ಥರ ಬರಬೇಡಿ. ಅಲ್ಲಿ ನಿಮ್ಮ ಲೈವ್ ನಡೀತಾ ಇರುತ್ತಲ್ವ, ಆ ಲೈವಿಂದ ಆ ಲೈವಲ್ಲಿ ಮಾತಾಡಿ ಬಂದವರೊಟ್ಟಿಗೆ ನಿಮ್ಮ ಡಬ್ಲ್ಯೂ ಎಚ್ ಕಂಪ್ಲೀಟ್ ಮಾಡ್ಕೊಳ್ಳಿ. ನೀವು ಅಲ್ಲಿಂದ ಇಲ್ಲಿಗೆ ಜಂಪ್ ಆದರೆ ಏನಕ್ಕೆ? ನಮ್ಮ ಮನೆಯದ್ದು ನೋಡ್ಕೋಬೇಕು, ಇನ್ನೊಬ್ಬರ ಮನೆಯದ್ದು ಯಾಕೆ ನೋಡ್ಕೋಬೇಕು? ತಪ್ಪು, ಅದು ಮಾಡಬಾರ್ದು ಯಾರು ಕೂಡ ಆ ಥರ ಮಾಡಬೇಡಿ. ನಿಮ್ಮ ಮನೆಯಲ್ಲಿ ಎಷ್ಟು ಎಷ್ಟು ಜನ ಬಂದಿದ್ದಾರೆ ಅವರನ್ನು ವಿಚಾರಿಸ್ಕೊಳ್ಳಿ ಫಸ್ಟ್. ಅಲ್ಲಿಂದ ಇಲ್ಲಿ ಜಂಪ್ ಆಗೋದು, ಇಲ್ಲಿಂದ ಅಲ್ಲಿ ಜಂಪ್ ಆಗೋದು ಮಾಡಬೇಡಿ. ಪೋಸ್ಟ್ಗಳು ಬೇಡ, ಇನ್ನೊಬ್ಬರ ಮನೆ ವಿಷಯ ಬೇಡ, ನಿಮ್ಮ ಮನೆ ವಿಷಯ ಮಾತಾಡ್ಕೊಳ್ಳಿ. ಅದಕ್ಕೆ ಆವಾಗ ನಮಗೆ ಸಕ್ಸಸ್ ಆಗುತ್ತೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಒಂದು ಲೈವ್ ನಿಮ್ಮ ಮನೆದು ಲೈವನ್ನು ಆನ್ ಮಾಡಿಬಿಟ್ಟು ಇನ್ನೊಂದು ಮನೆಗೆ ಯಾರೂ ಬರೋಕ್ಕೆ ಹೋಗಬೇಡಿ. ಯಾಕಂದರೆ ನಿಮ್ಮದು ಅಲ್ಲಿ I D ಅದೂ ಇದಾಗುತ್ತೆ, ಲೆಕ್ಕಕ್ಕೆ ಬೀಳುತ್ತೆ. ಅದಕ್ಕೋಸ್ಕರ ಹೇಳ್ತಾ ಇರೋದು. ಆ ಥರ ಯಾರಿಗೂ ಸಪೋರ್ಟ್ ಆಗ ಅಗತ್ಯ ಇಲ್ಲ, ಆ ಥರ ಸಪೋರ್ಟ್ ಯಾರಿಗೂ. ನನಗಂತೂ ಆ ಥರ ಸಪೋರ್ಟ್ ಅಗತ್ಯ ಇಲ್ಲ, ಓಕೆನಾ? ಮತ್ತು ಒಂದು ಹೇಳ್ತೇನೆ, ವಿಡಿಯೋ ನೋಡೋದಾದರೆ ಪೂರ್ತಿ ನೋಡಿ, ಇಲ್ಲಾಂದರೆ ವೀಡಿಯೋನೇ ನೋಡೋಕ್ಕೆ ಹೋಗಬೇಡಿ. ಯಾರೂ ಕೂಡ ವೀಡಿಯೋನೇ ನೋಡೋದು ಬೇಡ. ಪೂರ್ತಿ ಟೈಮ್ ಇಲ್ಲದವರು ವೀಡಿಯೋನೇ ನೋಡೋದು ಬೇಡ. ಅರ್ಧ ಅರ್ಧ ಸ್ಕಿಪ್ ಮಾಡಿ ವೀಡಿಯೋ ನೋಡುವವರು ನೋಡೋದೇ ಬೇಡ. ಯಾಕಂದರೆ ನಾವು ಎಷ್ಟೋ ಕಷ್ಟ ಮಾಡಿ ಬಿಡ್ ವೀಡಿಯೋ ಮಾಡ್ತೀವಿ, ನೀವು ಎಷ್ಟೋ ಕಷ್ಟ ಮಾಡಿ ವೀಡಿಯೋ ಮಾಡ್ತೀರಾ. ಫುಲ್ ವೀಡಿಯೋ ನೋಡ್ಬೋದಲ್ವ, ಆನ್ ಮಾಡೋದು ಬಿಡ್ಬೋದಲ್ವ? ಅರ್ಧ ಅರ್ಧ ಯಾಕೆ ವೀಡಿಯೋ ನೋಡ್ತೀರಾ? ಬೇಜಾರಾಗುತ್ತೆ, ಈ ಥರ ಎಲ್ಲ ಮಾಡುವಾಗ ಬೇಜಾರಾಗುತ್ತೆ. ಅದಕ್ಕೆ ನಾವು ನಾನಂತೂ ಇವಾಗ ಲೈವಿಗೆ ಬರೋಕ್ಕಾಗ್ತಾಯಿಲ್ಲ ಸದ್ಯಕ್ಕೆ. ನಾನು ಲೈವಿಗೆ ಬರಲ್ಲ. ನನ್ನ ಅಣ್ಣ ತಮ್ಮಂದಿರು, ಬ್ರದರ್ಸ್, ಕೆಲವರು ಒಳ್ಳೆ ಸಿಸ್ಟರ್ಸ್ ಎಲ್ಲ ಮಿಸ್ ಮಾಡ್ಕೋತಾ ಇದ್ದೀನಿ, ಮಿಸ್ ಮಾಡ್ಕೋತಾ ಇದ್ದೀನಿ. ಆದರೆ ವೀಡಿಯೋ ನೋಡಿ, ವೀಡಿಯೋಗೆ ಸಪೋರ್ಟ್ ಮಾಡಿ. ಖಂಡಿತ ನಿಮಗೂ ನಾನು ಸಪೋರ್ಟ್ ಮಾಡ್ತೇನೆ. ಆದಷ್ಟು ಸಪೋರ್ಟ್ ಮಾಡೋಕ್ಕೆ ನಾನು ಇದ್ದೀನಿ, ವೈ ಟಿಯಲ್ಲೇ ಇದ್ದೀನಿ, ಎಲ್ಲೂ ಹೋಗಲ್ಲ. ಬಟ್ ನನಗೆ ಸ್ವಲ್ಪ ರೆಸ್ಟ್ ಬೇಕಾಗಿದೆ, ಆರೋಗ್ಯದ ಕಡೆ ಗಮನ ಬೇಕಾಗಿದೆ, ಅದಕ್ಕೋಸ್ಕರ ನಾನು ಮಾಡ್ತಾ ಇಲ್ಲ. ದಯವಿಟ್ಟು ಅದೇ ಹೊಸೊಬ್ಬರು ಯೂಟ್ಯೂಬ್ ಸ್ಟಾರ್ಟ್ ಮಾಡುವಾಗ ನೀವು ಆದಷ್ಟು ವೀಡಿಯೋ ಹಾಕಿ, ವೀಡಿಯೋ ಕಡೆಯೂ ಗಮನ ಕೊಡಿ. ಮತ್ತು ಖಾಲಿ ಸಬ್ಬು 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 ಅಂತೇಳಿ ಎಲ್ಲ ಲೈವಿಗೆ ಹೋಗಿ ಸಬ್ಬು ಕೇಳ್ಕೊಂಡು ಕೂತ್ಕೋಬೇಡಿ. ಯಾಕಂದರೆ ಅಲ್ಲಿ ವೀಡಿಯೋನೂ ನಿಮ್ಮದು ಕೌಂಟ್ ಆಗಬೇಕು, ವೀಡಿಯೋನು ಹಾಕಬೇಕು. ಅದಕ್ಕೋಸ್ಕರ ವೀಡಿಯೋ ಹಾಕಿ. ಒಂದೊಂದು ವಾರ, ಎರಡೆರಡು ವಾರ ಕೆಲವ್ರದ್ದು ವೀಡಿಯೋನೇ ಇಲ್ಲ, ಒನ್ ಮಂತ್ ಆ ಥರ ಎಲ್ಲ ವೀಡಿಯೋನೇ ಇಲ್ಲ. ನಾವು ಮೌನ ಆದ ನಂತರ ವೀಡಿಯೋ ಮಾಡ್ಕೋತೇವೆ ಅಂದರೆ ಆಗಲ್ಲ. ಅದಕ್ಕೋಸ್ಕರ ವೀಡಿಯೋ ಹಾಕಿ, ವೀಡಿಯೋ ಹಾಕಿದ ನಂತರ ಲೈವ್ ಮಾಡಿ. ಲೈವ್ ಟೈಮಲ್ಲೇ ವೀಡಿಯೋ ಹಾಕಿ ಬರಬೇಡಿ. ಒಂದೇ ಟೈಮಲ್ಲಿ ಲೈವ್ ಟೈಮು ಒಂದೇ, ವೀಡಿಯೋ ಹಾಕುವ ಟೈಮು ಒಂದೇ ಅಂತೇಳಿ ಮಾಡಬೇಡಿ. ಅದನ್ನು ಪ್ರಾಬ್ಲಮ್ ಆಗುತ್ತೆ, ಇದು ಮಾಡುತ್ತೆ, ಕಷ್ಟ ಆಗುತ್ತೆ ನಿಮಗೆ. ಕಷ್ಟ ಆಗೋದು ಅಂತ ಹೇಳಿದರೆ ಅಲ್ಲಿ ವ್ಯೂಸ್ ಕಡಿಮೆ ಆಗುತ್ತೆ. ಅದಕ್ಕೋಸ್ಕರ ವೀಡಿಯೋ ಒನ್ ಟೈಮ್ ಹಾಕಿ, ಲೈವ್ ಒನ್ ಟೈಮ್ ಮಾಡಿ, ಖಂಡಿತ ವ್ಯೂಸ್ ಬಂದೇ ಬರುತ್ತೆ. ಒಬ್ರಿಗೊಬ್ರು ವೀಡಿಯೋ ನೋಡ್ಸ್ಕೊಂಡು ನೋಡಿಕೊಂಡು ಮಾಡಿದರೆ ಖಂಡಿತ ವ್ಯೂಸ್ ಬಂದೇ ಬರುತ್ತೆ. ಅರ್ಧ ಅರ್ಧ ಸ್ಕಿಪ್ ಮಾಡಿ ಯಾರೂ ವೀಡಿಯೋ ನೋಡಬೇಡಿ. ನನ್ನ ಕೈಯಲ್ಲಾದಷ್ಟು ನಾನು ಸಪೋರ್ಟ್ ಮಾಡೇ ಮಾಡ್ತೇನೆ. ನಾನು ಅವರಿಗೆ ಇವ್ರಿಗೆ ಸಪೋರ್ಟ್ ಮಾಡ್ತೇನೆ ಅಂತ ಯಾವತ್ತೂ ಹೇಳಲ್ಲ. ನನಗೆ ಟೈಮ್ ಇರುವಾಗ ಯಾರಿಗೆ ಬರೋಕ್ಕಾಗುತ್ತೆ ಅವ್ರಿಗೆ ಸಪೋರ್ಟ್ ಮಾಡ್ತೀನಿ. ಮತ್ತು ನೋಟಿಫಿಕೇಷನಲ್ಲಿ ವೀಡಿಯೋ ಯಾರ್ದು ಬರುತ್ತೋ ನಾನು ಖಂಡಿತ ವಾಚ್ ಮಾಡ್ತೀನಿ. ನೋಟಿಫಿಕೇಷನಲ್ಲಿ ಯಾರ್ದು ವೀಡಿಯೋ ಬರುತ್ತೋ ಅವರು ಖಂಡಿತ ನೋಡಿ ನಮ್ಮ ವೀಡಿಯೋಸನ್ನು. ನಿಮ್ಮ ವೀಡಿಯೋಸ್ಗೆ ಕಮೆಂಟ್ ಬಂದಿದೆ ಅಂತೇಳಿ ಅಂದರೆ ಖಂಡಿತ ನಮ್ಮದು ವೀಡಿಯೋಸ್ ನೋಡಿ. ನಿಮ್ಮ ವೀಡಿಯೋಸನ್ನು ನಾನು ಆನ್ ಮಾಡಿ ಇಡ್ತೀನಿ. ನನಗೆ ಟೈಮ್ ಇಲ್ಲಾಂದರೆ ನಾನು ಆನ್ ಮಾಡ್ಕೊಂಡು ಹೋಗ್ತೀನಿ, ಆನ್ ಮಾಡಿ ಇಡ್ತೀನಿ. ಇಲ್ಲಾಂದರೆ ಇನ್ನೊಂದು ಚಾನಲಲ್ಲಿ ನಾನು ವೀಡಿಯೋ ನೋಡ್ತೀನಿ ನಿಮ್ಮ ವೀಡಿಯೋನ. ಅದರಲ್ಲಿ ನನಗೆ ಅದರಲ್ಲಿ ಏನೂ ವೀಡಿಯೋ ಹಾಕ್ತಾ ಇಲ್ಲ, ಅದರಲ್ಲಿ ಏನೂ ವೀಡಿಯೋ ಹಾಕ್ತಾ ಇಲ್ಲ ನಾನು. ಈ ಚಾನಲ್ಗೆ ನೀವು ವೀಡಿಯೋ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೇನೆ. ಹಾಗೆಯೇ ಬಂದರೆ ಆ ಚಾನಲಲ್ಲಿ, ಈ ಚಾನಲಲ್ಲಿ ನಾನು ಲೈವ್ ಮಾಡ್ತಾ ಇಲ್ಲ, ಖಂಡಿತ ಮಾಡ್ತೇನೆ. ಸ್ವಲ್ಪ ದಿನ ರೆಸ್ಟ್ ಬೇಕಾಗಿದೆ, ಅದಕ್ಕೋಸ್ಕರ ಇವಾಗ ತುಂಬ ಜನ ನನಗೆ ಬಾಯಲ್ಲಿ ಬೊಕ್ಕೆ ಬಿದ್ದಿದ್ದಕ್ಕೂ ತುಂಬ ಜನ ಔಷಧಿ ಹೇಳಿದ್ರ, thank you so much ನಿಮಗೂ ಕೂಡ. ತುಂಬ ಬಿಸಿಲು ಹೀಟಿಂದನೂ ಬಿದ್ದಿದ್ದದು ಇವತ್ತು ಸ್ವಲ್ಪ ಗುಣ ಆಗಿದೆ, ಅಷ್ಟು ಅಷ್ಟು ಅಂತಲ್ಲ, ಅದು ಗುಣ ಆಗಿದೆ. ಆದರೂ ನನಗೆ ಸ್ವಲ್ಪ ರೆಸ್ಟ್ ಬೇಕಾಗಿದೆ ಅಂತ ಬೇಕಾಗಿದೆ, ಅದಕ್ಕೋಸ್ಕರ ಡಾಕ್ಟ್ರಿಂದ ನನಗೆ ಹೇಳಿದರು, ಅದಕ್ಕೋಸ್ಕರ ನಾನು ಹೇಳ್ತಾ ಇದ್ದೇನೆ. ಯಾರು ಬೇಜಾರು ಮಾಡ್ಕೋಬೇಡಿ. ನಮ್ಮ ಅಣ್ಣ ತಮ್ಮಂದರು ಅಕ್ಕ ತಂಗಿಯರು ಯಾರು ಕೂಡ ನಾನು ಲೈವ್ಗೆ ಬರಲ್ಲ ಅಂತೇಳಿ ನಮ್ಮ ನನ್ನನ್ನು ಇಷ್ಟಪಡುವವರು ತುಂಬ ಜನ ತುಂಬ ಜನ ತುಂಬ ಜನ, ನಿಮಗೆಲ್ರಿಗೂ ನಾನು ಸಾರಿ ಕೇಳ್ತೀನಿ, ಇವಾಗ ಲೈವ್ಗೆ ಸದ್ಯಕ್ಕೆ ಬರೋಕ್ಕಾಗಲ್ಲ ಅಂತೇಳಿ. Thank you, thank you so much. ಹೊಸೊಬ್ಬರು ವಿಡಿಯೋ ಹಾಕಿ, ವಿಡಿಯೋ ಇನ್ನೊಬ್ರದ್ದು ಫುಲ್ಲು ವಾಚ್ ಮಾಡಿ, ಅರ್ಧಕ್ಕೆ ಕಾಟಾಚಾರಕ್ಕೆ ಯಾರು ವಿಡಿಯೋ ನೋಡೋಕ್ಕೆ ಹೋಗಬೇಡಿ, ನೋಡೋಕ್ಕೆ ಬರಬೇಡಿ, ಯಾರು ನೋಡಬೇಡಿ ಕಾಟಾಚಾರಕ್ಕೆ. ನೋಡೋದಾದರೆ ಒಳ್ಳೆ ರೀತಿಯಲ್ಲಿ ವಿಡಿಯೋ ನೋಡಿ ಕಮೆಂಟ್ ಹಾಕಿ. ಆಮೇಲೆ ಏನು ಹೇಳ್ತೇನೆ ಅಂದರೆ, ಒಂದೊಂದು ಸರಿ ಅರ್ಜೆಂಟಿಗೂ ನಾವು ಒಂದು ವಿಡಿಯೋ ನೋಡಿದರೆ ಸೂಪರ್ ಅಂತ ಹಾಕ್ತೀವಿ. ಅದಕ್ಕೆ ಆ ಸೂಪರ್ ಅಂತ ಹಾಕಿದ ತಕ್ಷಣ ನಾವು ವಿಡಿಯೋ ನೋಡಿಲ್ಲ ಅಂತಲ್ಲ, ಯಾರು ನೋಡಿಲ್ಲ ಅಂತ ಅಂದ್ಕೋಬೇಡಿ. ಸೂಪರ್ ಅಂತ ಹೇಳಿದ್ರೆ ಕೆಲವೊಂದು ಸರಿ ಜರ್ನಿಯಲ್ಲಿ ಆ ವಿಡಿಯೋಗೆ ಕಮೆಂಟ್ ಮಾಡೋಕ್ಕಾಗ್ತಾ ಇಲ್ಲ, ಆ ಥರ ಸೂಪರ್ ಹಾಕಿದರೂ ಪರವಾಗಿಲ್ಲ, ವಿಡಿಯೋ ಫುಲ್ಲು ವಾಚ್ ಮಾಡಿ ಅಷ್ಟೇ. ವಿಡಿಯೋ ಫುಲ್ಲು ವಾಚ್ ಮಾಡಿ, ವಿಡಿಯೋ ನೋಡು, ನಮಗೂ ಒಳ್ಳೆಯದು ನಿಮಗೂ ಒಳ್ಳೆಯದು. ಅದಕ್ಕೋಸ್ಕರ ಹೇಳ್ತಾ ಇದ್ದೇನೆ, ಕಾಟಾಚಾರಕ್ಕೆ ಯಾರೂ ವಿಡಿಯೋ ನೋಡಬೇಡಿ, ಓಕೆನಾ? ಹೇಳ್ತಾರೆ ಅವರು ಸಪೋರ್ಟ್ ಮಾಡ್ತಾರೆ, ನಾನು ಒಂದು ಸಪೋರ್ಟ್ ಮಾಡಿದೆ ಅಂತೇಳಿ ಗೊತ್ತಾಗಲಿ ಅಂತೇಳಿ ನೀವು ಯಾರೂ ವಿಡಿಯೋ ನೋಡೋಕ್ಕೆ ಬರಬೇಡಿ. ಯಾಕಂದರೆ ನಮ್ಗೆ ಗೊತ್ತಾಗುತ್ತೆ ಅಲ್ಲಿ ವೈಟಿ ಸ್ಟುಡಿಯೋದಲ್ಲಿ ಎಷ್ಟು ಜನ ವಿಡಿಯೋ ನೋಡಿರ್ತಾರೆ ಅಂತೇಳಿ. ಅದಕ್ಕೋಸ್ಕರ ನೋಡಿದ್ರೆ ಚೆನ್ನಾಗಿ ವಿಡಿಯೋ ನೋಡಿ. Thank you, thank you so much. ನಿಮಗೂ ಸಪೋರ್ಟ್ ಮಾಡ್ತೀನಿ, ಖಂಡಿತ ಇರ್ತೀನಿ. ವೈಟಿಯಲ್ಲಿ ಬಂದೇ ಬರ್ತೀನಿ ನಾನು ಲೈವಿಗೆ. ಸ್ವಲ್ಪ ದಿನ ರೆಸ್ಟ್ ಮಾಡ್ತೀನಿ, ಅರ್ಥ ಮಾಡ್ಕೋತೀರ ಅಂತೆಲ್ಲ ಅಂದ್ಕೊಂಡಿದ್ದೇನೆ. ನಮ್ಮ ಅಣ್ಣ ತಮ್ಮಂದರು ಹಾಗೆಯೇ ಫ್ರೆಂಡ್ಸ್, ನನಗೆ ಗೊತ್ತು ಯಾರು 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 ಇದ್ದೀರ ಅಂತೇಳಿ. ನೀವು ಎಲ್ಲರೂ ನನಗೆ ಸಪೋರ್ಟ್ ಮಾಡಿದ್ದನ್ನು ಯಾವತ್ತೂ ಮರೆಯೋಕ್ಕಾಗಲ್ಲ. ಖಂಡಿತ ಬಂದೇ ಬರ್ತೀನಿ, ಸ್ವಲ್ಪ ದಿನದ ಬಿಟ್ಟು ಬರ್ತೀನಿ, ಓಕೆನಾ? ರಾತ್ರಿ ಲೈವಲ್ಲಿ. Thank you, thank you so much. Bye bye. Next ವಿಡಿಯೋದಲ್ಲಿ ಬರೋಣ. Thank you, love you all. ಏನು ಇವ್ರು ಲೈವ್ ಮಾಡಲ್ಲ ಅಂತೇಳಿ ಇನ್ನೊಂದು ಮಾಡ್ತಾರೆ ಅವರು ರಾತ್ರಿ ಅಂತೆಲ್ಲ ಅಂದ್ಕೋಬೇಡಿ. ಖಂಡಿತವಾಗ್ಲೂ ನಾನು ಇನ್ನು ಇದರಲ್ಲಿ ಲೈವಿಗೆ ಬರೋಕ್ಕಾಗಲ್ಲ, ಸ್ವಲ್ಪ ಹೆಲ್ತ್ ಕಡೆ ಗಮನ ಕೊಡಬೇಕು, ಅದಕ್ಕೋಸ್ಕರ, ಓಕೆನಾ? Thank you, thank you so much. Video ನೋಡಿ, ವಿಡಿಯೋ ನೋಡಿ ಸಪೋರ್ಟ್ ಮಾಡಿ, ಮಾಡ್ತೀರಾ ಅಂತೇಳಿ ನಾನು ಅಂದ್ಕೊಂಡಿದ್ದೇನೆ. ನನ್ನ ಪ್ರೀತಿಯ ಎಲ್ಲ ನನ್ನ ಕುಟುಂಬದವರಿಗೆ thank you so much. ನಾನು ಲೈವ್ ಬರಲ್ಲ ಅಂತೇಳಿ ನನಗೆ ಬೇಜಾರಾಗುತ್ತೆ, ಬಟ್ ನಾವು ಅದನ್ನು ಒಪ್ಕೊಳ್ಳೇಬೇಕಾಗುತ್ತೆ ನನಗೆ. ಯಾಕಂದರೆ ಮಾಡ್ತೀನಿ, ಖಂಡಿತ ಮಾಡ್ತೀನಿ. ನನಗೆ ಸ್ವಲ್ಪ ದಿನ ಅವಕಾಶ ಕೊಡಿ, ಓಕೆನಾ? Thank you, thank you, thank you so much. Bye bye, love you all, bye, thank you so much.
ವಿಡಿಯೋ ನೋಡಿ, ವಿಡಿಯೋ ನೋಡ್ತಾ ಇರಿ, ಹಾಗೆಯೇ ಕಮೆಂಟ್ ಹಾಕ್ತಾ ಇರಿ. ನಿಮ್ಮ ಕಮೆಂಟ್ ಕಮೆಂಟ್ಗೋಸ್ಕರ ನಾನು ಕಾಯ್ತಾ ಇರ್ತೇನೆ. ನಮ್ಮ ತುಂಬ ಜನ ಇದ್ದಾರೆ ನನಗೆ ಸಪೋರ್ಟ್ ಮಾಡೋರು, ಅವ್ರ ಹತ್ರನೂ ಕೇಳ್ಕೋತೇನೆ. ನಿಮ್ಗೆ ಅರ್ಥ ಆಗುತ್ತಂತ ಅಂದ್ಕೊಂಡಿದ್ದೇನೆ ಯಾರ್ಯಾರು ಯಾರ್ಯಾರು ಅಂತೇಳಿ. Thank you, thank you so much. Next ವಿಡಿಯೋದಲ್ಲಿ ಬರುವ. ಬೈ ಬಾಯ್. ಹೊಸೊಬ್ಬರು ಯೂಟ್ಯೂಬ್ ಸ್ಟಾರ್ಟ್ ಮಾಡೋರು ಮಾಡಿ, ಹಾಗೆಯೇ ನಿಮ್ಮ ಹಠ ಛಲ ಯೂಟ್ಯೂಬ್ ಕಡೆ ಗಮನ ಇರಲಿ ಅಂತ ಕೇಳ್ಕೊತೀನಿ. ಹಾಗೆಯೇ ವಿಡಿಯೋ ಹಾಕ್ತಾಯಿರಿ, ಓಕೆನಾ? ಓನ್ಲಿ ಲೈವ್ ಲೈವ್ ಅಂತ ಹೋಗಬೇಡಿ, ವಿಡಿಯೋ ಹಾಕ್ತಾಯಿರಿ. ಬಾಯ್ ಬಾಯ್.